ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ತುಂಬ ದಿನ ಆಯ್ತು ಗುರು ಈ ಥರ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನಂತೂ. ಅದು ಬೇರೆ ಫೋನಲ್ಲಿ, ನಾನು ಗೋಪುರದಲ್ಲಿ ಮಾಡಿ ಮಾಡಿ ಒಂಥರ ಆಗಿಬಿಟ್ಟಿದೆ. ಇವಾಗಷ್ಟೇ ಬಂದೆ, ಬನ್ನಿ ಇವಾಗ ಊಟ ಮಾಡೋಣ. ಊಟ ನೋಡಿ, ಅನ್ನ ಸಾಂಬಾರು, ಇದು ಆಲೂಗಡ್ಡೆ, ಇದು ಉಪ್ಪಿನಕಾಯಿ. ಇವತ್ತು ಆ್ಯಕ್ಚುಲ್ ನನಗೆ ಗೋಪುರದಲ್ಲಿ ವೀಡಿಯೋ ಮಾಡೋ ಐಡಿಯಾ ಇರಲಿಲ್ಲ. ಫೋನಲ್ಲಿ ಹೆಂಗೆ ಚಾರ್ಜ್ ಖಾಲಿ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ನೋಡಿ, 16% ಇದೆ, ಅದು ಕಾಣಿಸ್ತಾ ಇಲ್ಲ. ಇದ್ರಲ್ಲಿ ಫೋಕಸ್ ಆಗೋದು ಸ್ವಲ್ಪ. ಚಾರ್ಜ್ ಹೆಂಗೆ ಖಾಲಿ ಆಯಿತು ಗೊತ್ತಾಗಲಿಲ್ಲ. ಮತ್ತೇನು ಮಾಡೋದು, ವೀಡಿಯೋ ಮಾಡೋದಕ್ಕೆ ಕೊನೆಗೂ ಗೋಪುರ ತೆಗ್ದೆ. ವೀಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಹೇಳಿ, ರೂಮಲ್ಲಿ ಯಾರಿಲ್ಲ. ಸೊ ಅಂದರೆ ಅಷ್ಟೇ ಒಂದು ಇದು ಬರೋದು ಕಾನ್ಫಿಡೆಂಟ್. ಏನು ಕರ್ಮ ಹೇಳಿ. ಬನ್ನಿ ಇವಾಗ ಸ್ವಲ್ಪ ಪುಷಪ್ಸ್ ಎಕ್ಸಸೈಸ್ ಎಲ್ಲ ಮಾಡೋಣ ಅಂತ. ವಾಯ್ಸೇ ಬರ್ತಿಲ್ವಲ್ಲ, let's do it. ಇದರಲ್ಲಿ ಟೈಮ್ ಲ್ಯಾಪ್ಸ್ ಇಟ್ಟರೆ ಹೆವಿ ಸ್ಪೀಡ್ ಆಗಿಬಿಡುತ್ತಪ್ಪ, ಅದನ್ನು ಏನು ಮಾಡೋದು, ಆಪ್ಷನ್ ಇಲ್ಲ. ಅದು ಸೆಟ್ಟಿಂಗ್ ಏನೋ ಚೇಂಜ್ ಮಾಡಬೇಕು, ನನಗೂ ಸೆಟ್ಟಿಂಗ್ ಎಲ್ಲ ಗೊತ್ತಿಲ್ಲ. ಇವಾಗ ಬನ್ನಿ, ನನ್ನ ಕೆಪಾಸಿಟಿ ಎಷ್ಟು ಅಂತ ನೀವು ನೋಡ್ಬೋದು. ಕೆಪಾಸಿಟಿ ನನಗೂ ಗೊತ್ತಿಲ್ಲ. 100% ಎಷ್ಟು ಮಾಡಿದ್ರೆ ಎಷ್ಟು ಬರ್ಬೋದು ಅಂತ ನನಗೆ ಗೊತ್ತಿಲ್ಲ. ಇವಾಗ ಟ್ರೈ ಮಾಡಲಾ? ಟ್ರೈ ಮಾಡಿ ನಿಮ್ಗೆ ಹೇಳ್ತೀನಿ. ಬನ್ನಿ ಇವಾಗ ಟೈಮ್ ಲ್ಯಾಪ್ಸ್ ನೋಡಿ ಫಸ್ಟು. ಎರಡೇ ಎರಡು ಸೆಕೆಂಡು, ಅಷ್ಟು ಸ್ಲೋ ಇದೆ ಟೈಮ್ ಲ್ಯಾಪ್ಸ್, ಅಷ್ಟು ಇದೆ. ನಾನು ಎಷ್ಟು ಮಾಡಿ ನನಗೂ ಗೊತ್ತಿಲ್ಲ, ನೀವೇ ಚೆಕ್ ಮಾಡಿ ಹೇಳಿ. ಎರಡು ಸಲ ಶೂಟ್ ಮಾಡ್ತಾಯಿದ್ದೀನಿ, ಇದು ಟೈಮ್ ಲ್ಯಾಪ್ಸಲ್ಲಿ ಏನೆಲ್ಲ ಮಾತಾಡಿ ನನಗೂ ಗೊತ್ತಿಲ್ಲ. ಏನು ವ್ಲಾಗ್ ಇಲ್ಲ ಇವತ್ತು, ಏನಾದರೂ ಒಂದು ಸುಮ್ಮನೆ ಮಾತಾಡೋಣ ಬನ್ನಿ. ಕಾನ್ಸೆಪ್ಟ್ ಏನಾದರೂ ಇದೆಯಾ ತಲೆಯಲ್ಲಿ? ಸುಮ್ಮನೆ ನೋಡೋಣ, ನನಗೂ ಗೊತ್ತಿಲ್ಲ, ಏನಾದರೂ ಇವತ್ತು ಥಿಂಕ್ ಮಾಡಿ ಹೇಳ್ತೀನಿ ಇಲ್ಲಿ. ಇವತ್ತು ಫೈನಲಿ ಒಂದು ತಲೆ ಕಾನ್ಸೆಪ್ಟ್ ಬಂತು, ನಮ್ಮ ಫ್ರೆಂಡ್ಸ್ ಎಲ್ಲ ಎಲ್ಲಿಗೋದ್ರು. ಬನ್ನಿ ಈ ಬೆಡ್ಡಲ್ಲಿ ಕೂತ್ಕೊಂಡೇ ಮಾತಾಡೋಣ. ಇದು ಆ್ಯಕ್ಚುಲಿ ಸೈಫ್ ಅಂತ ಇದ್ದ, ಸೈಫ್ ಇಲ್ಲಿಂದ ಹೋಗಿರೋದು. ಸೈಫ್ಗಿಂತ ಮುಂಚೆ ಹೆರ್ಮಗೆ ಲಕ್ಷ್ಮಪ್ಪನ ಬಗ್ಗೆ ಮಾತಾಡೋಣ. ಲಕ್ಷ್ಮಪ್ಪ ಆಲ್ಮೋಸ್ಟ್ ನನ್ನ ವ್ಲಾಗಲ್ಲಿ ಸ್ಟಾರ್ಟಿಂಗಿಂದನೇ ಬರ್ತಾ ಇದ್ದ. ಆಲ್ಮೋಸ್ಟ್ ಅವನೇ ನನ್ನ ಕಂಟೆಂಟ್ ಆಗಿಬಿಟ್ಟಿದ್ದೇನು, ಕಂಟೆಂಟ್ ಅಲ್ಲ. ಸೊ ಸ್ಟಾರ್ಟಿಂಗ್ ಯಾವಾಗ ಈ ಕಂಪ್ನಿ ಯಾವಾಗ ಜಾಯಿನ್ ಮಾಡೇ ಅವತ್ತಿಂದನೇ ಅನ್ಕೋತೀನಿ. ಫಸ್ಟ್ ಡೇ, ಹಾಂ ಫಸ್ಟ್ ಡೇಯಿಂದನೇ ಅವ್ನ ಫ್ರೆಂಡ್ ಆಗ್ಬಿಟ್ಟೆ. ಯಾಕಂದರೆ ನಾ ಫಸ್ಟು ಹೊಸ ರೋಡ್ ಅಲ್ಲಿರ್ತಿದ್ದೆ, ಸಚಿನ್ ರೂಮಲ್ಲಿ, ಸಚಿನ್ ಫ್ರೆಂಡು ನಿಮ್ಗೆ ಗೊತ್ತಿದ್ರೆ. ಸೊ ಅಲ್ಲಿಂದ ಬರ್ತಾಯಿದ್ನಾ, ಆವಾಗ ಅವನು ಆ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಆ ಕಡೆನೂ ಹೋಗ್ತಾಯಿದ್ದ. ಸೊ ಮೆಟ್ರೋದಲ್ಲಿ ಬಸ್ಸಲ್ಲಿ ಇಬ್ಬರು ಒಟ್ಟಿಗೆ ಹೋಗ್ತಾಯಿದ್ವಿ. ಇಲ್ಲಿ ಸೇರ್ಕೊಂಡ್ಮೇಲೆ ಮ್ಯಾಕ್ಸ್ ಟು ಮ್ಯಾಕ್ಸ್ 1 ವೀಕೇನೋ ಅಲ್ಲಿ ಇದ್ದಿರ್ಬೋದೇನೋ ನಾನು, ನನಗೂ ಸರಿ ಗೊತ್ತಿಲ್ಲ. 1 ವೀಕ್ ಇದ್ದಿದ್ದು. ಏನೋ ಕಾನ್ಸೆಪ್ಟ್ ಚೇಂಜ್ ನೋಡಿ, ಅಲ್ಲಿಂದ ಅಲ್ಲಿಂದ ಚೇಂಜ್ ಆಗಿಬಿಡುತ್ತೆ. 1 ವೀಕ್ ಅಷ್ಟೇ. 1 ವೀಕ್ ಆದಮೇಲೆ ನಾನು PGಗೆ ಬಂದೆ. PGಗೆ ಬಂದಮೇಲೆ ಅಲ್ಲಿ ಇವಾಗ ಇವನಿದ್ದು ಫಸ್ಟು ಸೈಫ್ ಬಂದಿದ್ದ, ನೆಕ್ಸ್ಟ್ ಸೆಕೆಂಡ್ ನಾನು, ಲಾಸ್ಟಿಗೆ ಲಕ್ಷ್ಮಪ್ಪ ಬಂದ.
ಮತ್ತು ಓಕೆ, ಸೊ ಅಲ್ಲೇ ಇದ್ವಿ 3 ಜನ, ಚೆನ್ನಾಗಿತ್ತು. ಒಂದು ಎಷ್ಟು ಟ್ರೈನಿಂಗ್ ಮುಗಿಯೋರೆಗೆ ಅನ್ಕೋತೀನಿ 2 ಮಂತ್ಸು. ಸೊ ಮೂರಲ್ಲಿದ್ವಿ, ನಾನು ಲಕ್ಷ್ಮಪ್ಪ ಎಲ್ಲ ಹೊರಗಡೆ ಹೋಗ್ತಾಯಿದ್ವಿ ಡೈಲಿ. ಆಲ್ಮೋಸ್ಟ್ 90% ನಾವು ಟ್ರೈನಿಂಗ್ ಮುಗ್ದಂಗೆ, ಅಂದರೆ 8 ಗಂಟೆ 7 ಗಂಟೆ ಒಂದೊಂದು ಥರ ಒಂದೊಂದು ದಿನ ಇರ್ತಿತ್ತು. ನೈಟ್ ಅಂತೂ ಹೊರಗಡೆ ಹೋಗ್ತಾನೆ ಇದ್ವಿ. ಸೈಫು ಒಬ್ಬನೇ, ಸೊ ಒಬ್ಬನೇ ಮಾತಾಡ್ತಾ ಒಬ್ಬನೇ ಹೋಗ್ತಾಯಿದ್ದ, ಒಬ್ಬೊಬ್ಬನೇ ಜಾಸ್ತಿ. ಇವಾಗಷ್ಟೇ ಪುಸಪ್ ತೆಗೆದು ಮಾತಾಡೋಕೆ ಐತಿಲ್ಲ, ಉಸಿರು ಆ ಕಡೆ ಈ ಕಡೆ ಆಗ್ತಾಯಿದೆ. ಸೊ ಮತ್ತೆ ಅಲ್ಲಿಂದ ಏನಾಯ್ತು ಹೇಳಂದರೆ, ಒಂದು ಸಲ ಈ ಕೈಯಲ್ಲಿ ಒಂದು ಸಲ ಈ ಕೈಯಲ್ಲಿ ಹಿಡ್ಕೊಂಡು ಕ್ಯಾಮ್ರಾನ, ಇಲ್ಲಾಂದ್ರೆ ಇಟ್ಟರೆ ಇದು ವಾಯ್ಸ್ ಕೇಳಿಸಲ್ಲ ದೂರ ಇದ್ದರೆ, ಅದಕ್ಕೆ ಸ್ವಲ್ಪ ಹತ್ರನೇ ಇರಲಿ. ಲಕ್ಷ್ಮಪ್ಪ ಬಂದ 2-3, ಅದೇ ಯಾವಾಗ ಜಾಬ್ ಸ್ಟಾರ್ಟ್ ಆಯಿತು ಅಲ್ಲಿಂದ ಎಷ್ಟು ದಿನ ಇದ್ದ ನನಗೂ ಸರಿ ಗೊತ್ತಿಲ್ಲ. ಅವನು ಇದ್ದಿದ್ರು 15 ದಿನ ಅಷ್ಟು ಇಲ್ವೇನೋ ನನಗೂ ಗೊತ್ತಿಲ್ಲ ಸರಿಯಾಗಿ. ಅದೇ ಅದಾದಮೇಲೆ ಏನೋ ಊರಿಗೋದವನು ಬರಲೇ ಇಲ್ಲ. ಅದಾದಮೇಲೆ ಒಂದಿನ ಯಾವಾಗೋ ಬಂದು ಇಲ್ಲಿಗೂ ಬಂದಿದ್ದ. ಸೊ ಈ ಬೆಡ್ಡಲ್ಲೇ ಅವ್ನು ಕೂತ್ಕೊಂಡಿದ್ದ. ಅವನದು ಅದೇ ಒಂದು ಲಾಸ್ಟ್ ವೀಡಿಯೋ ಅನ್ಕೋತೀನಿ ಅವನು ವೀಡಿಯೋದಲ್ಲಿ ಬಂದಿರೋದು. ಅದಾದಮೇಲೆ ಇವಾಗ ಊರಲ್ಲಿದ್ದಾನೆ, ಫೋನು ಮೆಸೇಜು ಎಲ್ಲ ಮಾಡ್ತಾನೆ. ಸೊ ಆ ಥರ ಅವನು ಆ ಥರ ಹೋದ್ನ. ಅದಾದಮೇಲೆ ಅವ್ನು ಬರಲೇ ಇಲ್ಲ. ಇಲ್ಲಿಗೆ ಈ ರೂಮ್ಗೆ ಒಂದು ಸಲ ಬಂದಿದ್ದ, ಅವತ್ತೇ ಲಾಸ್ಟ್ ಅನ್ಕೋತೀನಿ, ಅಲ್ಲಿಂದ ಬರಲಿಲ್ಲ. ಸೈಫು ಇದ್ದ, ಸೈಫು ನಮ್ಮ ಕಂಪನಿಯಲ್ಲೂ ಇದ್ದ ಸ್ವಲ್ಪ ದಿನ, ಮತ್ತು ಅಲ್ಲಿಂದ ಹೊಸ ಜಾಬ್ ಸಿಕ್ತಂತ ಸೊ ಅವನು ಬಿಟ್ಟ. ಅವನು ಆ್ಯಕ್ಚುಲಿ ಲಾಸ್ಟ್ 1 ಮಂತಲ್ಲೇನೋ ಅದೇ ಡಿಸೆಂಬರಲ್ಲಿ ಹೊಸ ಜಾಬ್ ಸಿಕ್ಕಿರೋದು ಅವನಿಗೆ. ಸೊ 1 ಮಂತ್ ಇಲ್ಲೇ ಇದ್ದ. ಇವಾಗ ಜಾನ್ವರಿ ಡೇಟ್ ಎಷ್ಟಪ್ಪ, ಇವಾಗ ಡೇಟು ನನಗೆ ಗೊತ್ತಿಲ್ಲ, ಇವತ್ತು 19th, but ಅವನು ಯಾವಾಗ ಹೋಗಿರ್ಬೋದು, 1 ವೀಕ್ ಆಗಿರ್ಬೋದು. ಸೊ 1 ವೀಕ್ ಬ್ಯಾಕ್ ಅಷ್ಟೇ ಅವನು ಈ ರೂಮ್ ಬಿಟ್ಟು ಹೋದ. ಇವಾಗ ನಾವು 3 ಜನರಿದ್ದಲ್ಲಿ ನಾನು ಒಬ್ಬನೇ ಇದ್ದೀನಿ. So this is the Kahani story of friends. So Saif ಇಲ್ಲಿಂದ ಹೋದ. ಇನ್ಯಾರಿದ್ದಾರೆ? ಲಕ್ಷ್ಮಪ್ಪ ರಿಟರ್ನ್ ಬರ್ತಾನ ಗೊತ್ತಿಲ್ಲ, ಅವ್ನು ಬರಲ್ಲ ಬಿಡಿ. ಆ ಥರ ಏನು ಫೀಲಿಂಗ್ ಅಂತ ಏನಿಲ್ಲ ಬಿಡಿ, ಫ್ರೆಂಡ್ಸ್ ಅಷ್ಟೇ. ಏನು ಹೇಳ್ತಾ ಇದ್ದೀನಿ ಇಷ್ಟೇ. ನಾನು ಏನು ಸ್ಟೋರಿ ಏನು ಸ್ಟಾರ್ಟ್ ಮಾಡಿದ್ದೆ, ಇವರೆಲ್ಲ ಏನಾದರು ಅಂತ ನಾನು ಏನು ಹಾಕ್ಲಿ ಇವತ್ತು ತಮ್ಮನೇಲು. ಇವಾಗ ಇವ್ರ ಜೊತೆ ಜಾಸ್ತಿ ಇಲ್ಲವ್ರು ಬರ್ತಾರೆ. ಸೊ ಇವರು ಕ್ಯೂನಾಕ್ಸ್ ಅಂತ ಒಂದು ಕಂಪ್ನಿ ಇದೆ ನಮ್ಮ ಹತ್ರನೇ, ಅಲ್ಲಿ ವರ್ಕ್ ಮಾಡ್ತಾರೆ. ನಮ್ಮ ಹತ್ರನೇ ಅಂದರೆ ಸೇಮ್ ಬಿಲ್ಡಿಂಗ್ ಅಂತ, ಅವ್ರದ್ದು IT, ನಮ್ಮದು ನಾನ್ IT ಅಷ್ಟೇ.
ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ತಾರೆ. ಇವಾಗ ನಂದು ಕತೆ ಹೆಂಗೆ ಗೊತ್ತಿಲ್ಲ. ನಾವು ಸ್ಟಾರ್ಟಿಂಗು ಕಂಪ್ನಿಯಲ್ಲಿ ಜಾಯಿನಿಂಗ್ ಟೈಮಲ್ಲಿ ಎಷ್ಟು ಜನ ಇದ್ವಿ ಅಂದರೆ ನನಗೂ ಗೊತ್ತಿಲ್ಲ ಸರಿಯಾಗಿ ಎಕ್ಸಾಕ್ಟ್. 20+ ಇದ್ವಿ. ಹೋಗ್ತಾ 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 ಟ್ರೈನಿಂಗಲ್ಲೇ ತುಂಬ ಜನ ಬಿಟ್ಬಿಟ್ಟಿದ್ದಾರೆ. ಮತ್ತು ಅದಾದಮೇಲೆ ಟ್ರೈನಿಂಗಲ್ಲಿ ಆದಮೇಲೆ ಇನ್ನೆಷ್ಟು ಜನರು ಇದ್ದಾರೆ, ಇವಾಗ ಎಷ್ಟು ಜನ ಇದೆ ನನಗೂ ಗೊತ್ತಿಲ್ಲ. ಇವಾಗ ಪ್ರಾಪರಾಗಿ ವರ್ಕ್ ಮಾಡ್ತಿರೋಲ್ಲ ನನ್ನ ಬಿಟ್ಟರೆ ನನಗೆ ಬಾಯ್ಸಲ್ಲಿ ಯಾರು, ಬಾಯ್ಸಲ್ಲಿ ಒಂದು ಇಬ್ಬರು ಇದ್ದಾರೇನೋ, 3 4 5 ಜನ ಇದ್ದರೂ ಇರ್ಬೋದು. ಗರ್ಲ್ಸ್ನೆಲ್ಲ ಸೇರಿಸಿದ್ರೆ 5 ಜನರು ಇಲ್ವಾ ಅಂತ ಗರ್ಲ್ಸ್ ಒಬ್ಬಳೇ ಇರೋ ಥರ ಕಂಡಿರೋದು ನಾನು. ಆಲ್ಮೋಸ್ಟ್ ಎಲ್ಲ ಬಿಟ್ಟೋಗ್ಬಿಟ್ಟಿದ್ದಾರೆ. ಆಗಸ್ಟು 22 ನನ್ನ ಪ್ರಕಾರ joining. August, September, October, November, December, January. So ಇವಾಗ ಜನವರಿ 22 ಬಂದರೆ 5 ಮಂತ್ಸ್ ಆಗುತ್ತೆ. ಆಲ್ಮೋಸ್ಟ್ 2 ತಿಂಗಳು ಟ್ರೈನಿಂಗ್ ಅಂದರೆ 3 ತಿಂಗಳಾಯಿತು ವರ್ಕ್ ಸ್ಟಾರ್ಟ್ ಮಾಡಿ. ನನಗೂ ಗೊತ್ತಿಲ್ಲ ನಾನು ಎಷ್ಟು ದಿನ ಇಲ್ಲಿರ್ತೀನಿ ಅಂತ. ಪ್ಲ್ಯಾನ್ಸ್ ಅಂತೂ ಇಲ್ಲ, ಪ್ಲ್ಯಾನ್ಸ್ ಇಲ್ಲ ಅಂತಲ್ಲ, ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಬಿಫೋರ್ 1 ಮಂತ್ ಒಳಗೆ ಒಂದು ಡಿಸಿಷನ್ ತಗೋಬೇಕಂತ. ನನಗೂ ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಆಲ್ಮೋಸ್ಟ್ 65% ಕನ್ಫರ್ಮೇಷನ್ ಅಂದರೆ 65% ಒಂದು ಪಾಯಿಂಟಲ್ಲಿ ಇದ್ದೀನಿ. ಸೊ ಇದನ್ನೇ ಮಾಡಬೇಕಂತ ಮೈಂಡಲ್ಲಿ. 65 ಬಿಟ್ಟರೆ ನಿಮಗೆಷ್ಟು? 65, 65, 35 ಕರೆಕ್ಟಾ? ಹಾಂ, 35% ಅದೇ ಕನ್ಫ್ಯೂಷನ್ಸ್ ಇದ್ದೇ ಇರುತ್ತೆ. ಆ ಕನ್ಫ್ಯೂಷನ್ಸು ಇನ್ನೂ ಇದೆ. 35% ಏನಾಗುತ್ತೆ ಗೊತ್ತಿಲ್ಲ. ಅದ್ರ ಬಗ್ಗೆ ಡೈಲಿ ಆಫೀಸಲ್ಲೂ ಇಲ್ಲಿನ ಯಾವಾಗ ಜಾಸ್ತಿ ಚಿಂತೆ ಅಂದರೆ ಆಫೀಸಲ್ಲಿ ಹೋದ್ಮೇಲೆ ಅದೇ. ಸೊ ಫೋನ್ ಯಾವಾಗ ಇಟ್ಟಿರ್ತೀನಿ, ಫೋನ್ ಯೂಸ್ ಮಾಡ್ತಾಯಿದ್ರೆ ಅದ್ರ ಬಗ್ಗೆ ಏನಷ್ಟು ಬರಲ್ಲ, ಬರುತ್ತೆ. ಆದರೂ ಫೋನ್ ಯೂಸ್ ಮಾಡೋವಾಗೂ ಬರ್ತಾಯಿದೆ ಅಂದರೆ ಒಂದು ಸ್ವಲ್ಪ ಎಕ್ಸ್ಟ್ರೀಮ್ ಇದೆ, ತಲೆ ಬಿಸಿ ಇದೆ ಅಂತ ಆಯ್ತು ನನ್ನ ಪ್ರಕಾರ. ಯಾಕೆ ಹೇಳಿ, ಮಲ್ಕೊಳ್ಳೋವಾಗ ಏನಿರಲ್ಲ, ಸೊ ಡಿಸ್ಟರ್ಬೆನ್ಸ್ ಏನಿರಲ್ಲ. ಸೊ ಅವಾಗ ಮೈಂಡಲ್ಲಿ ಏನೋ ಒಂದು ಓಡ್ತಾ ಇರುತ್ತೆ. ಇವಾಗ ಆಫೀಸಲ್ಲಿ ಅಷ್ಟೇ, ಏನೋ ಒಂದು ಸ್ವಲ್ಪ ಫ್ರೀ ಇದ್ದಾಗ ಸೊ ಆವಾಗ ಬರುತ್ತೆ ಮೈಂಡ್ಗೆ, ಏನೋ ಒಂದು ಆಗ್ತಾಯಿದೆ, ಸೊ ಏನೋ ಒಂದು ಮಾಡಬೇಕು ಅಂತ. ಅದೇ ಫೋನಲ್ಲಿ ಯೂಸ್ ಮಾಡ್ತಿರೋ ನಾರ್ಮಲಾಗಿ ಬರಲ್ಲ, ಬಟ್ ನನಗಂತೂ ಫೋನ್ ಯೂಸ್ ಮಾಡೋವಾಗಲೂ ಬರುತ್ತೆ ಇತ್ತೀಚೆಗೆ. ಏನು ಮಾಡಬೇಕು ನನಗೂ ಗೊತ್ತಾಗ್ತಾಯಿಲ್ಲ. ಹೆವಿ ಟಫ್ ಐತೆ, but I think this is the life, we should enjoy this. English ಎಲ್ಲ ಮಿಕ್ಸು. ಸುಮ್ಮನೆ ಬ್ಲಾಗ್ಸ್ ನಾನು ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದವನು. ಫ್ಯಾಮ್ಲಿ ಆ ಥರ ವ್ಲಾಗ್ ಮಾಡೋಕ್ಕೆ ನನಗೂ ಇಷ್ಟ ಇದೆ, ಬಟ್ ಫ್ಯಾಮ್ಲಿ ಇವಾಗ ನಾನು ಹೇಳಿದ್ರೆ ನಾನು ಜಾಬ್ ಬಿಟ್ಟು ಬರ್ತಾಯಿದ್ದೀನಿ ವ್ಲಾಗ್ ಮಾಡೋಕ್ಕೆ ಅಂದರೆ ಏನು ಅನ್ಕೋತಾರೆ. ಸೊ ಅದೇ ನನಗೂ ಗೊತ್ತಿಲ್ಲ ಏನಾಗುತ್ತೆ ಅಂತ.
ತುಂಬ ಸೈಲೆಂಟಾಗಿ ಬಿಡ್ತಾ ಅಂತ ಈ ವ್ಲಾಗಂತೂ ನನಗೆ ಸೈಲೆಂಟ್ ಇದೆಲ್ಲ ಎಡಿಟಿಂಗ್ ಅಂತೂ ನಾನು ಮಾಡಲ್ಲ ಜಾಸ್ತಿ, ಅಂದರೆ ಸೈಲೆಂಟ್ ಇದೆಲ್ಲ ಇರಲಿ ಅಂದರೆ ಚೆನ್ನಾಗಿರುತ್ತೆ. 8 ನಿಮಿಷದ ವೀಡಿಯೋ ಆಗಿಬಿಟ್ಟಿರುತ್ತೆ ಅಷ್ಟು ಬೇಗ. ಇವತ್ತು ಇಲ್ಲೇ ವ್ಲಾಗ್ನ ಎಂಡ್ ಮಾಡಬೇಕು ಅಂತ ನನಗೆ ಯಾಕೋ ಅನಿಸ್ತಾ ಇದೆ. ಇದು ಅನ್ಕಟ್ ವ್ಲಾಗ್ ಆಗಿಬಿಡತ್ತಾ? I don't know. Time ನೋಡಿ, ಟೈಮೆಲ್ಲ ತೋರಿಸ್ಬಿಟ್ಟೆ ನಿಮಗೆ. 3:32, 26% ಚಾರ್ಜ್ ಐತೆ. ಇದೇನಪ್ಪ? 3:32 ಅಂದರೆ ಇನ್ನು ರಿಮೈನಿಂಗ್ ಎಷ್ಟು? 4:30, 5:30. ಸೊ 2 ಅವರು, ಅದರಲ್ಲಿ 1.5 ಅವರ್ ಅಂತ ಇಟ್ಕೊಳ್ಳಿ. 1.5 ಅವರ್ ಇದೆ. ಸೊ ಅದರಲ್ಲಿ ಇವಾಗ ಇದೆಲ್ಲ ಟ್ರಾನ್ಸ್ಫರ್ ಮಾಡಿ ಎಡಿಟಿಂಗ್ ಮಾಡಿ ಆಲ್ಮೋಸ್ಟ್ ಅಪ್ಲೋಡ್ ಮಾಡಿ ಹೋಗ್ಬಿಟ್ಬಿಡ್ತೀನಿ. ಯಾಕಂದರೆ ನೈಟ್ ಬಂದಂಗೆ ಇವತ್ತು ಇವಾಗ ನನಗೆ 11:30ಗಂತೂ ಮಲ್ಕೊಬಿಡ್ಬೇಕು ಅಂತ ಅನಿಸ್ತಾ ಇದೆ. ಅಷ್ಟು ಅದು ಲೇಟೇ ಆ್ಯಕ್ಚುಲಿ, ತುಂಬ ಬೇಗ ಮಲ್ಕೋಬೇಕು. ನಾನು ಎಕ್ಸಾಕ್ಟಾಗಿ ಇವಾಗ ನಿನ್ನೆ ಫಾಲೋ ಆಯಿತು ಅದು, 11:30ಗೆ ಮಲ್ಕೊಂಡಂಗೆ ಒಂದು 10 ಸೆಕೆಂಡ್ 10 ಸೆಕೆಂಡ್ ಅಂತೀನಿ, ಒಂದು 5 ಮಿನಿಟ್ಸಲ್ಲೆಲ್ಲ ನಿದ್ರೆ ಬಂತು. ಆವಾಗ 11:30 ಅಂದರೆ 12:30, 1:30, 2:30, 3:30, 4:30, 5:30, 6:30, ಎದ್ದಿರೋದು 7:30. ಈಗ 7 ಗಂಟೆಗೆ ಅನ್ಕೋತೀನಿ. ಆವಾಗ 7.5 ಅವರ್ಸ್ ಅಂತೂ ನಿದ್ರೆ ಮಾಡ್ತಿದ್ದೀನಿ. ಅದನ್ನ 7 ಅವರ್ಗೆ ಕನ್ವರ್ಟ್ ಮಾಡಬೇಕು ಇವಾಗ ನಾನು. ಕನ್ವರ್ಟ್ ಮಾಡಿ ಮತ್ತು ಏನು ಕನ್ವರ್ಟ್ ಮಾಡೋದು ಅಷ್ಟೇ. ಏನಾದ್ರು ಹೇಳಿದ್ದೀನಿ, ನನಗೆ ಗೊತ್ತಿಲ್ಲ ಎಷ್ಟು ನಿಮಿಷದಿದ್ದು ಗುರು. ಗೋಪ್ರೋ ಹೀಟ್ ಆಗೋ ಥರ ಆಗ್ತಾಯಿದೆ ನೋಡಿ. ಇಷ್ಟೇ ಇವತ್ತಿನ ಸ್ಟೋರಿ ಏನಿತ್ತು, Friends ಎಲ್ಲ ಹೆಂಗೆ ಮೂವ್ ಆದರು. ಸೊ ಇವರೊಂದು ಸ್ಟೋರಿ ಹೇಳಿದರು, life is a train journey. ಕನ್ನಡದಲ್ಲಿ ಹೇಳೋಣ ಬಿಡಿ, ಲೈಫು ಒಂದು ಜರ್ನಿ ಇದ್ದಂಗೆ. ಇದೆಲ್ಲ ರಿಪೀಟೆಡ್ ಅನ್ಸಲ್ವ ನಿಮಗೆ? ಸೊ ಟ್ರೈನಲ್ಲಿ ಹೋಗ್ತಾ ಇರ್ತಾರೆ, ಒಬ್ಬೊಬ್ರು ಎಳೀತಾ ಇರ್ತಾರೆ, ಹಂಗೆ ಲೈಫಲ್ಲಿ ಬರ್ತಾ ಇರ್ತಾರೆ, ಒಬ್ಬೊಬ್ಬರೇ ಹೋಗ್ತಾ ಇರ್ತಾರೆ ಅಷ್ಟೇ. ಇನ್ಸ್ಟಾಗ್ರಾಮಲ್ಲಿ ಒಂದು ವೀಡಿಯೋ ಶೂಟ್ ಮಾಡಬೇಕಲ್ಲಪ್ಪ ಈಗ, ಹೆಂಗೆ ಮಾಡಿಬಿಡ್ಲ, ಇನ್ನೇನು ಮಾಡೋದು ನನಗೂ ಗೊತ್ತಿಲ್ಲ. ಹೋಗ್ತೀನಿ ಇವತ್ತೊಂದು 20 ರುಪೀಸ್ ತಗೊಂಡೋಗಿ, ನಾನು ಖರ್ಚೇ ಮಾಡಲ್ಲ. ಒಂದು ಕಾಫಿ ಒಂದು ಬಿಸ್ಕೆಟ್ ತಿನ್ನಬೇಕಂತ ಅನಿಸ್ತಾ ಇದೆ. ನನಗೆ ಖರ್ಚು ಮಾಡೋಕ್ಕೆ ಇಷ್ಟನೇ ಇಲ್ಲ ದುಡ್ಡು. ಓಕೆನಾ? ಇವಾಗ ರಿಮೈನಿಂಗ್ ಬ್ಯಾಂಕ್ ಅಕೌಂಟಲ್ಲಿ ಎಷ್ಟೈತೆ, 300 ಐತೆ. ಅದು ಬಿಟ್ಟರೆ ಪರ್ಸಲ್ಲಿ ಒಂದು 30 ರೂಪಾಯಿ ಐತೆ. ನಾಳೆ ಆ್ಯಕ್ಚುಲಿ ನೀವು ವ್ಲಾಗ್ನ ನೋಡಲೇಬೇಕು. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ, ಆಗ್ತಾಯಿಲ್ಲ. ಎಲ್ಲಿಗೋ ಹೋಗ್ತಾ ಇದ್ದೀನಿ, ಅದು ಎಲ್ಲಿಗೆ ಅಂತ ಗೊತ್ತಾಗಬೇಕಾದ್ರೆ ನಾಳೆ ವ್ಲಾಗ್ ನೋಡಿ, ಓಕೆನಾ? ಸೊ ಈ ವ್ಲಾಗ್ನ ಎಲ್ಲಿಗೆ ಏನು ಮಾಡ್ತಾಯಿದ್ದೀನಿ, ಲಿಟ್ರಲಿ ನನಗೆ ಇತ್ತೀಚಿನ ವ್ಲಾಗು ಏನು ಮಾಡ್ತಾಯಿದ್ದೀನಿ ಗುರು ಥೂ ಅಂತ ಅನಿಸ್ತಾ ಇದೆ. ಮೊಬೈಲಲ್ಲಿ ಆಲ್ರೆಡಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗಲ್ಲಿ ಏನಲ್ಲೂ ಇರಬೇಕು ಅನಿಸ್ತದೆ, ಏನಾದರೂ ಏನು ಬರ್ತಾಯಿಲ್ಲ. ಮೊದಲು ಇವಾಗ ಡೈಲಿ ಏನೋ ಮಾಡ್ತಾಯಿದ್ದೆ ನಾನು, ಊಟ ಮಾಡೋದು ತೋರಿಸ್ತಾಯಿದ್ದೆ, ಅದೇ ಆ್ಯಕ್ಚುಲಿ ಚೆನ್ನಾಗಿತ್ತು ಅಂತ ನನಗನ್ಸುತ್ತೆ. ಇವಾಗಂತೂ ಸುಮ್ಮನೆ ಏನೋ ಒಂದು ಮಾತಾಡ್ತಾ ಇರ್ತೀನಿ. ಈ ವ್ಲಾಗ್ ಇವಾಗ ಎಷ್ಟು ನಿಮಿಷ ಆಗಿದೆ ಅಂತ ಚೆಕ್ ಮಾಡಲಾ? ಕ್ಲಿಕ್ ಮಾಡಿದ್ರೂ ಬರ್ತಿಲ್ವಲ್ಲ. 10 ನಿಮಿಷ ಅಲ್ಲೋ ಗುರು, ಏನಿದು?
ಅದ್ರಲ್ಲಿ ಬರುತ್ತಾ, ಅದರಲ್ಲಿ ಸ್ಟೋರೇಜೇ ಇಲ್ಲ ಫೋನಲ್ಲಿ. ಇದೇನು ಮಾಡುತ್ತೆ ನನಗೂ ಗೊತ್ತಿಲ್ಲ. ಅದೇ ಇವತ್ತು ಬಿಸ್ಕೆಟ್ ತಿನ್ನೋದು ತೋರ್ಸೋಕ್ಕೆಲ್ಲ ಆಗಲ್ಲ, ನಾನು ಏನು ಮಾಡ್ಬಿಡ್ತೀನಿ ವ್ಲಾಗ್ನ ಓಕೆನಾ. ಇವಾಗ ಅಪ್ಲೋಡ್ ಮಾಡೇ ಹೋಗಬೇಕು. ಇವಾಗ ಇದು ಟ್ರಾನ್ಸ್ಫರ್ ಆಗುತ್ತಾ ನನಗೆ ಗೊತ್ತಿಲ್ವಲ್ಲಪ್ಪ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.